ಹೇ ಗಾಯ್ಸ್, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಕಡೆಯಿಂದ ಬೆಳಗ್ಗೆಯಿಂದ ಒಂದು 3-4 ಪ್ರೋಮೋಗಳು ಬಿಟ್ಟಿರುವಂತದ್ದು. ಆ ಪ್ರೋಮೋದ ರಿವ್ಯೂ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ಸೊ ಈಗಷ್ಟೇ ಬಂದಂತ ಒಂದು ಪ್ರೋಮೋದಲ್ಲಿ ಮೋಕ್ಷಿತಾ ಹಾಗೂ ಮಂಜು ಅವರಿಗೆ ಬಿಗ್ ಬಾಸ್ ಅವರು ಒಂದು ರೈಟ್ಸ್ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಸ್ ಗಳಲ್ಲಿ ಇಬ್ರನ್ನ, ಅಂದ್ರೆ ಒಬ್ಬೊಬ್ರನ್ನ, ಮಂಜು ಒಬ್ರನ್ನ ಹಾಗೂ ಮೋಕ್ಷಿತಾ ಅವರು ಒಬ್ರನ್ನ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಿಡ್ಬೇಕು ಅಂತ ರೈಟ್ಸ್ ನ ಕೊಟ್ಟಿರುವಂತದ್ದು. ಅದರಲ್ಲಿ ಯಾರ ಹೆಸರನ್ನ ತಗೊಂತಾರೆ ಮತ್ತೆ ಯಾಕೆ ತಗೊಂತಾರೆ, ಆ ಕಾರಣಗಳನ್ನ ಏನ್ ಕೊಡ್ತಾನೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರು ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದ್ರೂ ನೋಡ್ತಾರೆ, ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಮೊದಲನೇದಾಗಿ ಮೋಕ್ಷಿತಾ ಅವರು ತ್ರಿವಿಕ್ರಮ್ ಹೆಸರನ್ನ ತಗೊಂಡಿರುವಂತದ್ದು. ಕಾರಣ ಕೊಟ್ಟಿದ್ದೇನಪ್ಪ ಅಂದ್ರೆ, ಅವರು ಮಂಜು ಅವರ ಟೀಮ್ ಅಲ್ಲಿ ಇದ್ಕೊಂಡು ನಮಗೂ ಕೂಡ ಸಪೋರ್ಟ್ ಮಾಡ್ತಾರೆ ಮತ್ತೆ ಅವ್ರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಎರಡೆರಡು ಮಾತುಗಳನ್ನ ಆಡಿ ನಮ್ಮ ಒಂದು ಬುದ್ಧಿನ ಬೇರೆ ರೀತಿ ಡೈವರ್ಟ್ ಮಾಡ್ತಾರೆ ಮತ್ತೆ ಎರಡೆರಡು ರೀತಿ ಮಾತಾಡ್ತಾರೆ ಅಂತ ಕಾರಣಗಳನ್ನ ಕೊಟ್ಟು ಅವರು ಅವ್ರನ್ನ ತ್ರಿವಿಕ್ರಮ್ ಅವ್ರನ್ನ, ಮೋಕ್ಷಿತಾ ಅವರು ತ್ರಿವಿಕ್ರಮ್ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಿಟ್ಟಿರುವಂತದ್ದು. ಇದಾದ ನಂತರ ನಮ್ಮ ಮಂಜು ಅವರು, ಮಹಾರಾಜ ಮಂಜು ಅವರು ರಜತ್ ಅವರ ಹೆಸರನ್ನ ತಗೊಂಡಿರುವಂತದ್ದು. ಕಾರಣ ಕೊಟ್ಟಿದ್ದೇನಪ್ಪ ಅಂದ್ರೆ, ಅವರು ಅವ್ರಕ್ಕಿಂತ ಬಲಿಷ್ಠವಾಗಿ ಯಾರು ಇಲ್ಲ ಅಂತ ಅವರೇ ಅವರೇ ಥಿಂಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಈ ರೀತಿ ಗೇಮ್ ಆಡ್ತಾ ಇದ್ದಾರೆ ಅಂತ ಈ ಒಂದು ಕಾರಣನ ಕೊಟ್ಟು ರಜತ್ ಅವ್ರನ್ನ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಿಟ್ಟಿರುವಂತದ್ದು, ಅಂದ್ರೆ ಕ್ಯಾಪ್ಟನ್ಸಿ ಓಟದಲ್ಲೇ ಹೊರಗಿಟ್ಟಿರುವಂತದ್ದು. ಸೊ ಇದಾದ ನಂತರ ಆಚೆ ಮೀಟಿಂಗ್ ನಡಿಬೇಕಾದ್ರೆ ನಿಮ್ಗೆ ಪ್ರೋಮೋ ನೋಡಿದ್ರೆ ಗೊತ್ತಾಗಿರುತ್ತೆ. ಆ ಒಂದು ಪ್ರೋಮೋದಲ್ಲಿ ಶಿಶಿರ್, ಐಶ್ವರ್ಯ ಹಾಗೂ ಮೋಕ್ಷಿತಾ, ರಜತ್ ಅವರು ಒಂದು ಆಚೆ ಕೂತಿರ್ತಾರೆ, ಅಂದ್ರೆ ಗಾರ್ಡನ್ ಏರಿಯಾದಲ್ಲಿ ಕೂತಿರ್ತಾರೆ. ಸೊ ಅಲ್ಲಿ ನಮ್ಮ ರಜತ್ ಅವರು ಯಾರು ಮಂಜು ಅವ್ರಿಗೆ ಬೈತಿರುವಂತದ್ದು ಏನಪ್ಪಾ ಅಂದ್ರೆ, ಅವ್ರು ಯಾವಾಗ್ಲೂ ಕೂಡ ಒಂದೇ ಕೋಣೆಯಲ್ಲಿ ಕೂತ್ಕೊಂಡಿರ್ತಾರೆ, ಯಾವ್ದೋ ರೋಗಿಷ್ಠನ ರೀತಿ ರೂಮಲ್ಲೇ ಕೂತಿರ್ತಾರೆ ಅಂತ ಈ ಒಂದು ಹೇಳಿಕೆನ ಕೊಟ್ಟಿರುವಂತದ್ದು. ಇದು ಪ್ರೋಮೋದಲ್ಲೂ ಕೂಡ ಹೈಲೈಟ್ ಆಗಿ ಕಾಣ್ತಾ ಇರುವಂತದ್ದು. ಇಷ್ಟು ಈ ಒಂದು ಪ್ರೋಮೋದಲ್ಲಿ ಲಭ್ಯ ಇರುವಂತದ್ದು. ವಿಡಿಯೋ ಏನಾದ್ರು ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.